ಬಾಳ ಅದೇನು ಮಾಡಕ್ಕೆ ಬೆಳಕಿದಾನ
ಬಗ್ಗ ಬಾ.
ನಡಿಬೇಕು ಪಾಪ ಹಿಂಗೆ.
ಇದೇನಣ್ಣ?
ನೋಡಿ ಮಂಚ, ದಿಂಬು, ಕಲ್ಲು ಯಾವ ತರ ಕೆತ್ಕೊಂಡಿರ್ ತಗಲು ಬಡ್ದೈತಿ. ಇಲ್ಲಿ ಬಗ್ಗು ಬಗ್ಗಮ್ಮ, ಅಮ್ಮ ಬಗ್ಗು.
ನೋಡ್ದೆ ನೋಡ್ದೆ.
ಯಾವ ತರ ನೋಡಿ ನೋಡೋದಲ್ಲ, ಎಷ್ಟು ಕಷ್ಟಪಟ್ಟು ಯಾವ ತರ ಕೆತ್ಕೊಂಡು ನೋಡ.
ಮಾಡಿದ್ದಾರೆ. ಹಾ
ಮಕ್ಕಂಡಾಗ ಎದ್ದಾಗ ಗಾಳಿ ಬಾ ನೋಡ, ಕಿಟಕಿಯಿಂದ ಬರ್ತದ. ಕಿಟಕಿ ಅಂದ್ರಲ್ಲ ಮೂಲೆ, ಅಲ್ಲಿ ಗಾಳಿ ಬರಕಮ್ಮ,
ಹಾ ಅದೇ ನೋಡ. ಹಾ ಕರೆಕ್ಟ್ ಕರೆಕ್ಟ್.
ಹಾಂ,
ಅಲ್ಲಿ ಗಾಳಿ ಬರಕ್ಕೆ. ಇಲ್ಲಿ ಮಕ್ಕಂಡಾಗ ಗಾಳಿ ನೀರ್ ಡೈರೆಕ್ಟ್ ಬರ್ತತೆ ನೋಡಿ.
ಹ್ಮ್ ಮನ್ಸ್ರಿಗೆ ಹ್ಮ್ ಎಲ್ಲ ಕತ್ಲೆ ಯಾವಾಗ.
ಸಣ್ಣ ದೀಪ ಆ ಕಡೆ. ಇದು ಮೊಸಳೆ, ಇದು ಇದು ಮೊಸಳೆ ದ್ವಾರ, ಇದು ಸಿಂಹ ದ್ವಾರ. ಬನ್ನಿ ಬನ್ನಿ.
ಇದು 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 ಮೊಸಳೆದು.
ಇದು ಸಿಂಹದ್ವಾರ.
ಅದು ಮೊಸಳೆ ದ್ವಾರ ಕೇಳ್ಕೊಂಡು ಹೋಗ್ಬೇಕಮ್ಮ.
ಹ್ಮ್ ಸರಿ ಸರಿ ಅಣ್ಣ.
ಮೆತ್ತು ಬಾ, ಮೆತ್ತು ಬಾ, ಮೆತ್ತು ಬಿಡ್ತೀನಿ ಬಾ,
ಅಣ್ಣ ಬ್ಯಾಟ್ರಿ ಬಿಡಿ ಕಡೆ.
ಬಿಡ್ತೀನಿ ಬಾ.
ತಡಿ ಬಾರಿ.
ಮೆತ್ತು ಬಾ, ಮೆತ್ತು.
ತಡಿ ನಡಿ.
ಅದು ಒಂದೇ ಕಡೆಗೆ ಹೋಗುತ್ತೆ, ಇದು ಅಲ್ಲಿಗೆ ಹೋಗುತ್ತಕ್ಕ. ಅಲ್ಲಿಗೆ ಸಣ್ಣ ಮಕ್ಳನ್ನ ಮಾತ್ರ ಕರ್ಕೊಂಡು ಹೋಗ್ತಾರೆ.
ನಾನು ಹುಷಾರಾಗಲ್ಲ, ಬಗ್ಗಕ್ಕಾಗಲ್ಲ.
ಹಾಕ್ತೀನಿ ಬಿಡು ಇದೆಯಾ?
ನಡ್ರಿ ಬ್ರೋ. ನುಡಿಯತ್ತಾ ನಿಂದ ಗಿಡ್ಡ ಮಾಡಕ್ಕಲ್ಲ.
ಅಲ್ಲ, ಇಷ್ಟಿಷ್ಟೇ ಬಾಗ್ಲುಗಳು.
ಅವ್ನು ಹೆಂಗ್ ಹುಷಾರು?
ಬಂಡೆ ಹಂಗಿತ್ತು, ಹಂಗೆ ಬಾಗಿಲು ಮಾಡ್ಕೊಂಡಾರೆ.
ಹಾಂ,
ಇವರೇ ಕೆತ್ತಿಲ್ಲ, ಸುಮ್ಮನೆ ಬಾಗಿಲು ಇಲ್ಲಿ ಗೋಡೆ ಇಟ್ಕೊಂಡು ಇಲ್ಲೇ ಇದೆ.
ಎದ್ದ ಬ್ಯಾಟ್ರಿ ಮಂಜು.
ಏನ್ರಿ ಹಿಂಗೈತೆ?
ಮಂಜು ಬಾಳ ಬಾಪು ಮತ್ತೆ ಅಲ್ಲಿ ಹೊಡ್ಕೊಂಡಿರ.
ಅವ್ರೇನ್ ಬಂಡೆ ಕೊರದಿಲ್ಲ.
ಅಂಬಿ ಬರ್ರಿ, ಹೋಗ್ಬರ್ರಿ, ಲಾಸ್ಟಿಗೆ ಬರ್ತೀನಿ ನಾನು.
ಇದು ಯಾಕೆ ನಯಾಸ್ ಬಂದಿದೆ ಅಂದ್ರೆ ಎಲ್ಲ ಉಜ್ಜಿ ಉಜ್ಜಿ ನಯಾಸ್ ಬಂದೈತೆ.
ಬ್ಯಾಟ್ರಿ ಬಿಡ ಮಂಜು, ತಲೆ ಹೊಡ್ಕೊಂಡಿರಿ.
ಬ್ರೋ ಇಳೀರಿ ಬ್ರೋ, ನೀವು ಇಳೀರಿ ಬ್ರೋ ನೀವು.
ಡಿಸೈನ್ ನೋಡ್ರಪ್ಪ, ಏನು ಸಖತ್ತಾಗಿದೆ.
ಅವನು ಅವನು ಅವನು
ಲೈಟಾಗಿ
ನಿಧಾನ ಕಣ್ರಿ,
ನೋಡಿ, ಶತ್ರುಗಳು ಯಾರೋ ಬೇಗ ಬರಂಗಿಲ್ಲ.
ನಡ್ರಿ ನಡ್ರಿ ಮೆಲ್ಲಿಗೆ
ತಡಿ,
ಕಳ್ಳರು ಗಿಳ್ರು ಯಾರೇ ಬಂದು ಬುಲ್ಡೆ ಹೊಡ್ಕೊಂಡು ಅಂತ ತರಲಿ ಬಗ್ಗೆ ಸ್ಲೋಲೆ ಬರ್ಲಿ ಅಂತ ಎದ್ರ ಬದ್ರ ಮಾಡಿರ್ತಾರೆ. ಆಯ್ತಾ? ಬೇಗ ಬಂದ್ರೆ ಬುಲ್ಡೆ ಹೊಡ್ಕೊಂತೀವಿ. ಬನ್ನಿ ಮಾ, ಬನ್ನಿ ಒಳಗೆ, ಬನ್ನಿ ಒಳಗೆ.
ನಿಧಾನ ಕಣ್ರಿ, ಗುಲ್ಡೆ ಗಿಲ್ಡೆ ಹೊಡ್ಕೊಂಡಿರ ಆಮೇಲೆ.
ನೀವು ನನ್ನ ಜೊತೆ ಅಮ್ಮ, ನೀವು ನನ್ನ ಜೊತೆ ನೀವು ಅಲ್ಲಿ ಕೂತ್ಕೊಳ್ಳಿ, ನೀವು ಅಲ್ಲಿ ಕೂತ್ಕೊಳ್ಳಿ. ಬನ್ನಿ ಎಲ್ಲ, ಬನ್ನಿ ಎಲ್ಲ, ಬನ್ನಿ ಎಲ್ಲ, ಬನ್ನಿ ಬನ್ನಿಪ್ಪ. ಹಲೋ, ಕೂತ್ಕೊಳ್ಳಿ ಎಲ್ಲ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹಾ ಕೂತ್ಕೊಳ್ಳಿ. ಇಲ್ಲಿ ಬಾ.
ಎಲ್ಲರೂ ಕೂತ್ಕೊಳ್ಳಿ.
ಒಂದ್ ಸೆಕೆಂಡ್, ನೀವು ಅವ್ರ ಕಡೆ ಏನಾದ್ರು ಕೂತ್ಕೊಂಡು ವಿಡಿಯೋ ಮಾಡ್ತಾರೆ. ಕೂತ್ಕೊ.
ಎರಡನೇ ಫುಲ್ ಆಫ್ ಮಾಡಿ ಪ್ಲೀಸ್, ಆಫ್ ಮಾಡಿ ಫುಲ್ಲು. ಇವರೇ ಗುರು ಅಂಕ್ಲಿ ಸ್ವಾಮೀಜಿ ನಿಂತಿದಾರಲ್ಲ, ಇವರೇ ಅಂಕ್ಲಿ ಸ್ವಾಮೀಜಿ. ನಾವು ಇಬ್ಳಾರ್ ಇದೀವಲ್ಲ, ಮಾತಾಡ್ಬೇಕಾದ್ರೆ ಏನ್ ಮಾಡ್ಬಿಡ್ತೀವಿ, ಎಕ್ಸ್ಚೇಂಜ್ ಆಗ್ತೀವಿ.
ಹ್ಞೂ.
ನೀವು ಇಲ್ಲಿ ಬರ್ಬೇಕಂದ್ರೆ ಐದೈದು ಕಿಲೋಮೀಟರ್ ದೂರ ಇದ್ದಂಗೆ ಕಣ್ಣಿ ಬಟ್ಟೆ ಕಟ್ಟಿ ಗುಪ್ತವಾಗಿ ಕರ್ಕೊಂಬರ್ತೀವಿ.
ಹಾಂ.
ಈಗ ಇವರೇ ಗುರು ಅಂತ ನೀವು ಕಂಡುಹಿಡಿಯೋಕ್ಕಾಗಲ್ಲ. ನನ್ನ ದಣಿ ಕೇಳ್ತಿದೆ, ಮಕ ಕಾಣಲ್ಲ. ಮತ್ತೆ ಐದೈದು ಕಿಲೋಮೀಟರ್ ದೂರದ್ದಂಗೆ ಗುಪ್ತ ಕರ್ಕೊಂಬಂದು ನಿಮ್ಮನ್ನ ಅಲ್ಲಿ ಬಿಟ್ಟು ಮೇಲೆ ನಾವು ಈ ಗುರುಗಳ ನಿಮ್ಮೂರಿಗೆ ಜಂಗಮ ವೇಷ ಹಾಕ್ಕೊಂಬಂದ್ರೆ ಇವರೇ ಗುರು ಅಂತ ಕಂಡುಹಿಡಿಯೋಕ್ಕಾಗಲ್ಲ.
ಹ್ಞೂ.
ಮಕ ಮಕ ಕಾಣ್ದಂಗೆ ಮಾತಾಡೋದು ಸೀಕ್ರೆಟ್ ಪ್ಲೇಸ್ ಇದು.
ಹ್ಞೂ.
ಹೀಗೆಲ್ಲ ಮೀಟಿಂಗ್ ರೂಮಲ್ಲಿ ಮಾತಾಡ್ ಮಾತಾಡ್ತೀವಿ ನೋಡಿ. ನಮಗೆ ಕೈ ಇದೆ, ಕಾಲಿದೆ, ಕಣ್ಣಿದೆ, ಎಲ್ಲ ಇದೆ. ಒಳ್ಳೇದಕ್ಕಿಂತ ಕೆಟ್ಟದನ್ನೇ ಪ್ರತಿದಿನ ಪ್ರತಿ ಕ್ಷಣನೂ ಮಾಡ್ತಾನೇ ಇರ್ತೀವಿ.
ಹ್ಞೂ.
ಕಣ್ಣೇ ಇಲ್ಲ ಅಂದ್ರೆ ಕುರುಡ್ರೆ ಆಗ್ತಿರ್ತಾರೆ. ನಾವೆಲ್ಲರೂ ಕುರುಡ್ರಾಗಿದೀವಿ, ಕಣ್ ಕಾಣ್ತಿಲ್ಲ. ನಿಮ್ಮ ಮನೆ ನಿಮ್ಮ ಅಪ್ಪನೋ ಅಮ್ಮನೋ ತಂಗಿನೋ ಯಾರೇ ಇರ್ತಾರೆ, ಕಣ್ ಕಾಣಲ್ಲ, ಮಾತಾಡ್ತಾನೇ ಇರ್ತಾರೆ. ಏ ಸುಮ್ನಿರಮ್ಮ ಅಂತೀವಿ, ಮತ್ತೆ ಹೆಂಗಿರ್ ಹೆಂಗಿರ್ತಾರೆ ನೋಡ್ರಿ. ಕಣ್ ಕಾಣ್ತಿದ್ಯಾ?
ಇಲ್ಲ.
ಕಾಣ್ತಿಲ್ಲ. ಮೂರನೇದು, ಮನೆಯೊಳಗೆ ದೇರಿ ಕೈ ಮುಖರೆ ಧ್ಯಾನ ಮಾಡ್ಬೇಕಾದ್ರೆ ಎಷ್ಟು ನಿಶ್ಶಬ್ದ ಇರುತ್ತೆ. ದಯವಿಟ್ಟು ಯಾರು ಕೈ ಕಾಲು ಸೌಂಡ್ ಮಾಡ್ಬಿಡಿ. ಒಂದ್ ಎರಡು ನಿಮಿಷ ಮೌನಾಚರಣೆಯಿಂದ ಇರಿ, ಸೈಲೆಂಟ್.
ಅಂಬಿ ಇದ್ದೀರಂದ್ರಿ.
ಓಕೆ, ಟ್ಯಾಚನ್ ಟ್ಯಾಚನ್. ನೋಡಿ, ಇಲ್ಲಿ ಮೂರ್ ತರ ಉದಾಹರಣೆ ಪಡ್ಕೊಂಡು. ಫಸ್ಟ್ನೇದು ಸೀಕ್ರೆಟ್ ಪ್ಲೇಸ್ ನಂದು. ಮೂರನೇದು ಮನೊಳ ದೇವ್ರಿಗೆ ಕೈ ಮುಗಿಬೇಕಾರೆ ದೇವ್ರೇ ಒಳ್ಳೇದ್ ಮಾಡಪ್ಪ, ಒಳ್ಳೆ ದೇವ್ ವಿದ್ಯಾಭ್ಯಾಸ ಕೊಡಪ್ಪ, ಒಳ್ಳೆ ದಾರಿ ತೋರ್ಸಪ್ಪ ಅಂತ ಮನೊಳ ದೇವ್ರ ಕಂದು ದೇವ್ರ ಹತ್ರ ಒಂದ್ ಎರಡು ನಿಮಿಷ ಧ್ಯಾನಕ್ಕಂತ ಕೂತಾಗಿಲ್ಲ ಅಲ್ವಾ?
ಇಲ್ಲ.
ದೇವ್ರ ಧ್ಯಾನ ಕೂತ್ರೆ ಧ್ಯಾನದಲ್ಲಿ ಒಂದು ಮುಳುಗೋ ಒಂದು ಸಾಧ್ಯತೆ. ಏಯ್ಟಿ ಫೀಟ್ ಎಂಬತ್ತೆರಡು ಸೀಕ್ರೆಟ್ ಪ್ಲೇಸ್ ಮೀಟಿಂಗ್ ರೂಮ್. ಬನ್ನಿ
ತಮ್ಮರಿ.
ಬಾ, ಲೈಟಾಗಿ ಕರ್ಕೊಂಬ ಕರ್ಕೊಂಬ. ಏ ಕೈ ಹೇಳಮ್ಮ ನೋಡಿ, ಕರ್ಕೊಂಡ್ ನಡಿ. ಬಾಮ್ಮ, ಬನ್ನಿ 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 ಈ ಕಡೆ ಬನ್ನಿ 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 ಎಲ್ಲ ಬನ್ನಿ ಅಮ್ಮ.
ಬೇಕು. ಅಲ್ಲಕ್ಕೆಲ್ಲ ನಾವು ಬಂದಿದ್ದಾಗಲೇ.
ಇಲ್ಲಿ ನೋಡಿ, ಇದೇ ಮೊಸಳೆ ದ್ವಾರ.
ಹ್ಮ್
ಆ ಕಡೆ ಇಳಿದಿದ್ದು ನಾವು ಸಿಂಹ ದ್ವಾರ.
ಹ್ಮ್
ಹಿಂಗೆ ಸ್ಕೂಲ್ ಮಕ್ಳು ಬಂದು ನೀವು ಇಲ್ಲೇ ಕರ್ಕೊಂಬರ್ತೀವಿ. ಅಲ್ಲಿ ಇಳಿಸಲ್ಲಿ ಇಳಿಬೇಕಾದ್ರೆ ಬುಲ್ಡೆ ಹೊಡ್ಕೊಂಡ್ಬಿಡ್ತಾರೆ, ಇಲ್ಲ ಆದ್ರೆ ದೇಕ್ಕೊಂಬರ್ತಾರೆ.
ಹ್ಮ್ ಅದಕ್ಕೆ ಮತ್ತೆ.
ಅದಕ್ಕೆ ಮೊಸಳೆ ದ್ವಾರ.
ಹ್ಞೂ.
ಬನ್ನಿ ನೋಡಿ, ಇದೇ ಖಜಾನೆ. ಆ ಕಡೆ ಸಣ್ಣ ಹುಲಿ ಇದೆಯಲ್ಲ, ಆ ಕಡೆಯಿಂದ ಆ ಕಡೆ ಈ ಕಡೆ ಬೀಳುತ್ತೆ, ಇದರಿಂದ ಹೋಗಿ ತಗೊಂಬರ್ತೀವಿ ಕಾಣಿಕೆ ಉಂಡಿ.
ಹ್ಮ್
ಆ ಕಡೆ ಸಣ್ಣ ಹುಲಿ ಇತ್ತಲ್ಲಮ್ಮ,
ಹಾಂ.
ಹ್ಮ್
ಆ ಕಡೆ ಆ ಕಡೆ ಇಲ್ಲೇ ಬೀಳುತ್ತೆ, ಇಲ್ಲಿ ತಗೊಂಬರ್ತಿದ್ದು. ಸುಬ್ರಹ್ಮಣ್ಯ ಮಂಟಪ, ಸುಬ್ರಹ್ಮಣ್ಯ ವಾಹನ ನವಿಲು. ಬನ್ನಿ
ಬಾರ ನೀನು ನನ್ನ ಜೊತೆಗೆ.
ಬನ್ನಿ, ನಡ್ಕಂತ ಬನ್ನಿಮ್ಮ. ನೋಡಿ, ಕ್ಲಾಮ್ ಸಿಸ್ಟಮ್, ರಾಕ್ ಸಿಸ್ಟಮ್. ನಮ್ಮ ಕೈದೆಲ್ಲ ಬಾಂಡ್ಲಿ, ಆಯಂಕದಲ್ಲಿ ಎಣ್ಣೆದ ದೀಪ ಆಗಿತ್ತಿಗಿಲ್ಲ, ಬಣ್ಣಲ್ಲ ಲಾಕ್ ಈ ತರ ನೋಡಿ ನೋಡಿ ಲಾಕ್ ಈ ತರ ಎಣ್ಣೆದ ದೀಪ ಆಗುತ್ತಿಲ್ಲ.
ಹ್ಮ್ ಹ್ಮ್
ಸರ್ಪ ಒನ್ ಟೂ ತ್ರೀ ಫೋರ್ ಡತ್ತೆ ಲಾಕ್ ದಿಕ್ಕ ಐತಿಲ್ಲ, ಸ್ನೇಕ್ ಆಕಾರ. ಇದು ಸುಬ್ರಹ್ಮಣ್ಯ ಮಂಟಪ. ಇಲ್ಲಿ ಗುರು ಗುರುಳು ಕುತ್ಕೊಂಡ್ಬಿಟ್ಟು ನೋಡಿ, ಹಿಂದೆ ಜಾಗ ಇದೆ ನೋಡಿ, ಹದಿನೈದರಿಂದ ಇಪ್ಪತ್ತು ಜನ ಮಕ್ಕಳು ಕೂರೋಷ್ಟು ಜಾಗ ಇದೆ.
ಹ್ಮ್ ಹ್ಮ್ ಇದೆ
ಹಾಂ.
ಗುರುಳು ಇಲ್ಲಿ ಕುತ್ಕೊಂಡು ವಿದ್ಯಾಭ್ಯಾಸ ಪಾಠ ಹೇಳ್ಕೊಡ್ತಾರೆ.
ಇದೆ ಬಸ್. ಹಾಂ, ಶಾಲೆ.
ಗುರುಕುಲ ಅಂತೇಳಿ ಪಾಠಶಾಲಾ ಇದು. ಬನ್ನಿ, ಕತ್ತಲಲ್ಲಿ ವಿದ್ಯಾಭ್ಯಾಸ.
ನೋಡಿ, ಒಂದು ಬಾಕ್ಸ್ ಒಂದು ಗುಣೆ ಇಲ್ಲಿ ನೋಡಿಮ್ಮ, ಒಂದು ಬಾಕ್ಸ್ ಒಂದು ಗುಣೆ ಹೂವಿನ ಬಳಿ ಚಿತ್ರ ಡಿಸೈನ್ ಲಕ್ಷ್ಮೀ ಚಿತ್ರ ಕಾಣ್ತಿದ್ಯಾ?
ಹ್ಞೂ, ಕಾಣ್ತಿದೆ.
ಆಯಿಂಕದಲ್ಲಿ ಈ ಗುಣಗಳು ಹೆಣ್ದೇರು ಇರುತ್ತೆ, ಯಾರಾದ್ರು ಹೊರಗೆ ಹೋಗ್ಬೇಕಾದ್ರೆ ಹೆಣ್ದೇರಿ ಕೈ ಮುಗಿದು ಹೋಗ್ತಾರೆ.
ಹೋಗ್ತಾರೆ.
ನಿನ್ ಬೆನ್ನಿಂದ ಮಡಕೆ ಚಿತ್ರ ಈ ಕಡೆ ಕಾಣ್ತಿದ್ಯಾ?
ಕಾಣ್ತೈತಿ.
ನೋಡಿ ಮಡಕೆ ಚಿತ್ರ. ಬನ್ನಿ, ನನ್ನ ಹತ್ರ ನೆತ್ತಿ ಮೇಲೆ ಡಿಸೈನ್ ಹೂವಿನ ಬಳ್ಳಿ ಚಿತ್ರ. ಬನ್ನಿ
ನಡ್ರಪ್ಪ.
ಬಜ್ಜಿಲಿ ಕುತ್ಕೊಂಡ್ಬಿಡಿ, ಫುಲ್ ಮೇಲೋ ಮೇಲೋ ಇಲ್ಲೇ ಬಂದಿದ್ದು ಮೇಲೋ. ಹಾ ಕುತ್ಕೋ, ಇಲ್ಲೇ ಕುತ್ಕೋ, ಕುತ್ಕೋ ಕುತ್ಕೋ.
ಇಲ್ಲೇ
ಸರ್ಕ ಒಂದು ಸೈಡಿಗೆ, ಸರ್ಕ ಒಂದು ಸೈಡಿಗೆ. ನೀನು ಹೋಗಪ್ಪ, ಅಲ್ಲಿ ಹೋಗಪ್ಪ. ಇಲ್ಲಿ ಅಮ್ಮ, ನೀನು ಈ ಕಡೆ ಬಾ. ನನ್ನ ಹತ್ರ ಬಾ, ನನ್ನ ಕಡೆ ಬಾ.
ಕೂತ್ಕೊಳ ಕೂತ್ಕೊಳ.
ನೀನೊಬ್ಳು ಬಾರಮ್ಮ, ನೀನೊಬ್ಳು ಬಾ, ನೀವಿಬ್ಳರ ಅಲ್ಲೇ ಹೋಗು, ಕುತ್ಕೊಳ್ಳು. ನೀವು ಹೋಗು, ನೀನು ಹೋಗಪ್ಪ, ಅಲ್ಲಿ ಕೂತ್ಕೊಳ್ಳಪ್ಪ, ನೀನು ಇಲ್ಲಿ ಕೂತ್ಕೊಳ್ಳಪ್ಪ ನೀನು. ಮೇಲೆ ಕೂತ್ಕೋ, ನೀ ಮೇಲೆ ಕೂತ್ಕೋ, ಮೇಲೆ ಕೂತ್ಕೋ, ಜೊತೆಗೆ ಮೇಲೆ ಕೂತ್ಕೋ. ಎಲ್ಲಿ ಹೋಗಲ್ಲ ಬಾ, ಹೆದರ್ಕೊಂಬೇಡ. ನಾವ್ ಎಲ್ಲಿ ಇದೀವಪ್ಪ, ಎಲ್ಲಿ ಹೋಗಿಲ್ಲ ದೊಡ್ಡಗ, ಬಾ ಇಲ್ಲಿ, ಇಲ್ಲಿ ಬಾ.
ಇಲ್ಲಿ ಬರಮ್ಮ.
ನಮಗೆ ಅವ್ರು ಕಾಣ್ತಾರೆ, ಅವ್ರಿಗೆ ನಾವು ಕಾಣೋದಿಲ್ಲ ಅಲ್ವಾ?
ಕಾಣ್ತಾರೆ, ಕಾಣಲ್ಲ. ಹಾ, ಎಲ್ಲಿ ಒಂಚೂರು ತೋರಿಸ್ತೀನಿ ನನ್ಗೆ.
ಎಲ್ಲರೂ ಬರ್ಬೇಡಿ, ನೀವು ಹೋಗಪ್ಪ, ನೀವು ಹೋಗಪ್ಪ. ಇಲ್ಲ ಇಲ್ಲ, ಒಂದ್ ಸೆಕೆಂಡ್ ಅಮ್ಮ, ನೀ ಸರ್ಕ ಬ್ಯಾಟ್ರಿ ಬಿಡ್ಬಿಡಪ್ಪ, ಇದು ಆಫ್ ಮಾಡಪ್ಪ, ವಿಡಿಯೋ ಮಾಡ್ಕೊಂಬಿಡ, ಅದು ಬರಲ್ಲ ಅಮ್ಮ. ಬ್ಯಾಟ್ ಒಂದು ಸೆಕೆಂಡ್ ಆಯ್ತಿಡ, ಅದ್ರೊಳಗೆ ಕಾಣಲ್ಲ, ಕಾಣುತ್ತಾ?
ತಡಿ ತಡಿ.
ಇಳಿಸು.
ಕಾಣ್ತಿಲ್ಲ,
ಇಲ್ಲಿ ಇಲ್ಲಿ ಸ್ವಲ್ಪ ಇದಾಗುತ್ತೆ, ಕೆಳ ಇಳಿಸು. ಅಯ್ಯೋ ಕಾಣಲ್ಲ ಕಾಣಲ್ಲ, ಪ್ಲಾಸ್ಟಿಕ್ ಅಮ್ಮ ಕಾಣ್ತಿ.
ಕಾಣಲ್ಲ. ನಡಿಯವ್ವ,
ಶಿವಲಿಂಗ್ ಇಲ್ಲೇ ಐತೆ, ನಮಗೆ ಕಾಣಲೇ ಇಲ್ಲ.
ಕರ್ಕೊಂಡು
ಇಷ್ಟೇ ಮುಂದೆ ಹೋದಲ್ಲ.
ಆವಾಗಲೇ ಬಂದಿದ್ದು ಅಲ್ರಿ,
ಇಷ್ಟೇನಾ?
ಹ್ಞೂ, ಇನ್ನೇನು ಡೋರ ಏನ? ಬನ್ನಿ, ಇಷ್ಟೇ.
ಬರ್ರಿ.
ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬಂದಿದ್ದು.
ಬನ್ನಿ ಬನ್ನಿ ಬನ್ನಿ.
ನಾವು ಇಲ್ಲಿ ಹೋದು, ಇಲ್ಲಿ ಬಂದು ಅಷ್ಟೇ.
ಹಾ,
ಇದು ಎಂಬತ್ತಡಿ ಆಯ್ತಾ?
ಹಾಂ, ಹೋದೈತಲ್ವ? ಹೆಂಗೆ ಅಂದ್ರೆ ಹಿಂಗ್ ಹೋಗ್ಬಿಟ್ಟು ಹಿಂಗ್ ಇದೆಯಲ್ಲ, ಹಿಂಗ್ ಬಂದೋದು ಅಷ್ಟೇ.
ನೋಡ್ರಪ್ಪ, chandravalli guhe ನೋಡ್ಕೊಂಡು ಹೊರಟು. ಎಂಬತ್ತಡಿ ಆಳದಲ್ಲಿದೆ ಚಂದ್ರವಳ್ಳಿ ಗುಹೆನ ನೋಡ್ಕೊಂಡು ಹೊರಟು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ,
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಫಾಲೋ ಮಾಡ್ರಿ.
ಬೆಲ್ಲೈಕನ್ ಒತ್ತಿರಿ. ಬಾಯ್.